Jaya Karnataka Janapara Vedike ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಪರಿಸರವಾದಿಗಳು ಜಯಕರ್ನಾಟಕ ಜನಪರ ವೇದಿಕೆ, ಐಕೇರ್ ಬ್ರಿಗೇಡ್ ಹಾಗೂ ಐಕೇರ್ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಬಿ ಗುಣರಂಜನ್ ಶೆಟ್ಟಿರವರ ಮಾರ್ಗದರ್ಶನದಲ್ಲಿ ಜಯಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಜೆ ಶ್ರೀನಿವಾಸ್ ಹಾಗೂ Bengaluru ಇನ ನಗರ ಜಿಲ್ಲಾಧ್ಯಕ್ಷರಾದ ಪಿ ಲೋಕೇಶ್ ಅವರ ನೇತೃತ್ವದಲ್ಲಿ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರಶಾಂತ್ ಬಡಾವಣೆಯಲ್ಲಿ ಪಾರ್ಕ್ ಸ್ಥಳದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ನಿವೃತ್ತ ಅರಣ್ಯ ಅಧಿಕಾರಿ ಪಾಪೇಗೌಡ, ಸ್ಫೂರ್ತಿ ಕಾಲೇಜಿನ ಚೇರ್ಮನ್ ಗೋಪಾಲ್ ರೆಡ್ಡಿ, ಮರಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಮೇಶ್ ರೆಡ್ಡಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಬಿ ಗುಣರಂಜನ್ ಶೆಟ್ಟಿ, ಗೋಪಾಲ್ ರೆಡ್ಡಿ ಹಾಗೂ ರಮೇಶ್ ರೆಡ್ಡಿ ಅವರು ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಸರಿಸುಮಾರು 500 ಗಿಡಗಳನ್ನ ನೆಡುವುದರ ಮುಖೇನ ಆರೋಗ್ಯಕರ ಭವಿಷ್ಯಕ್ಕೆ ಇಂತಹ ಕಾರ್ಯಗಳು ಆಗಬೇಕು ಅನ್ನೋದನ್ನ ತೋರಿಸಿಕೊಟ್ರು. ಕಳೆದ ಬಾರಿ ಈ ಕ್ಷೇತ್ರದ ಭೈರವ ವನದಲ್ಲಿ ಗಿಡ ನೆಡುವ ಕಾರ್ಯಕ್ರಮದ ವೇಳೆ ಮಳೆ ಅಡ್ಡಿಪಡಿಸಿದರೂ ಸಹ ಸಂಸ್ಥಾಪಕ ಅಧ್ಯಕ್ಷರಾದ ಬಿ ಗುಣರಂಜನ್ ಶೆಟ್ಟಿರವರು ತಮ್ಮ ತಂಡದೊಂದಿಗೆ ಮಳೆಯಲ್ಲಿಯೇ ಗಿಡಗಳನ್ನ ನೆಟ್ಟು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಈ ಬಾರಿ ರಾಜ್ಯದಾದ್ಯಂತ ಮಳೆಯಾಗುತ್ತಿದ್ರು ಈ ಕಾರ್ಯಕ್ರಮಕ್ಕೆ ವರುಣ ಅಡ್ಡಿಪಡಿಸಿಲ್ಲ.
ಮೊದಲನೇದಾಗಿ ಎಲ್ಲರಿಗೂ ಪರಿಸರ ದಿನದ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. Spoorthi College of Science and Management ಸ್ಟಡಿಯಿಂದ ನಮ್ಮ ಮಕ್ಕಳನ್ನ ಕರ್ಕೊಂಬಂದು ವೇದಿಕೆಯಲ್ಲಿ ನಾವು ಇವಾಗ ಪರಿಸರ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಇದು ನಮಗೆಲ್ಲ ಖುಷಿ ತಂದಿರತಕ್ಕಂಥ ವಿಚಾರ. ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳು ತುಂಬ ಸಕ್ರಿಯವಾಗಿ ಪಾಲ್ಗೊಂಡು ಗಿಡಗಳನ್ನು ನೆಡುವಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಪರಿಶ್ರಮವನ್ನು ಹಾಕಿ ಗಿಡಗಳನ್ನು ನೆಟ್ಟಿದ್ದಾರೆ. ಇದು ಕೂಡ ನಮಗೆ ಹೆಮ್ಮೆಯ ವಿಷಯ.
ಏನು ಜೈ Karnataka ಜನಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದಂಥ ನಮ್ಮೆಲ್ಲರ ಪ್ರೀತಿಯಣ್ಣ ಸನ್ಮಾನ್ಯ ಬಿ ಗುಣರಂಜನ್ ಶೆಟ್ಟಿ ಅಣ್ಣ ಒಂದು ಸಾರಥ್ಯದಲ್ಲಿ, ಹಾಗೆ ಐಕೇರ್ ಬ್ರಿಗೇಡ್, ಐಕೇರ್ ಫೌಂಡೇಶನ್ ಮತ್ತು ಮರಸೂರು ಗ್ರಾಮ ಪಂಚಾಯತಿಯ ಸಹಯೋಗದೊಂದಿಗೆ ನಾವು ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಬಹುಶಃ ನಾವು 5ನೇ ತಾರೀಕು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಸ್ವಲ್ಪ ಮುಂದೆ ಹಾಕಿದ್ವಿ. ಯಾಕಂದರೆ 4ನೇ ತಾರೀಕು ಚುನಾವಣೆಯ ಫಲಿತಾಂಶ ಇತ್ತು, ಹಾಗಾಗಿ 5ನೇ ತಾರೀಕು ಒತ್ತಡ ಆಗುತ್ತೆ ಅಂತೇಳಿ ನಾವು ಇವತ್ತಿನ ದಿನಕ್ಕೆ ಹಾಕೊಂಡಿದ್ವಿ.
ನೀವು ಮಾಧ್ಯಮದ ಮಿತ್ರರು ಈಗಾಗಲೇ ಇದಕ್ಕೆ ಮುಂಚೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಸಸಿ ನೆಡುವಂಥ ಕಾರ್ಯಕ್ರಮಗಳು ನೀವೆಲ್ಲ ಪ್ರಚಾರ ಮಾಡಿದ್ದೀರಾ. ನಿಮಗೆ ವಿಶೇಷವಾಗಿ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಈ ಕಾರ್ಯಕ್ರಮದಲ್ಲಿ ತಪಸ್ಯ ಕಾಲೇಜಿನ ಪ್ರಾಂಶುಪಾಲರಾದ ನೇತ್ರಾವತಿ, ಮರಸೂರು ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾದ ಸುಜಾತ, ಮರಸೂರು ಗ್ರಾಮ ಪಂಚಾಯಿತಿಯ ಪಿಡಿಒ ಮುರಳಿ ಹಾಗೂ ಮರಸೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಭಾಗವಹಿಸಿದರು. ಐಕೇರ್ ಬ್ರಿಗೇಡ್ನ ಅಧ್ಯಕ್ಷರಾದ ಪ್ರಸಾದ್ ಶೆಟ್ಟಿ, ಪೂರ್ಣಿಮಾ ಶೆಟ್ಟಿ, ಶಿಲ್ಪಾ ಹಾಗೂ ಸ್ಫೂರ್ತಿ ಹಾಗೂ ಯಥರ್ವ್ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಸುತ್ತಮುತ್ತಲಿನ ಕಾಲೇಜು ಹಾಗೂ ಶಾಲಾ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಿಡಗಳನ್ನ ನೆಟ್ಟಿದ್ದು ವಿಶೇಷವಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಯ Karnataka ಜನಪರ ವೇದಿಕೆ, ಐಕೇರ್ ಬ್ರಿಗೇಡ್ ಹಾಗೂ ಐಕೇರ್ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ಬಿ ಗುಣರಂಜನ್ ಶೆಟ್ಟಿರವರು ಈ ಗಿಡ ನೆಡುವ ಕಾರ್ಯಕ್ರಮದ ಉದ್ದೇಶವನ್ನ ತಿಳಿಸಿಕೊಟ್ರು.
ಏನು ಪರಿಸರ ದಿನಾಚರಣೆ ಅಂತ ನಾವು 5ನೇ ತಾರೀಕು ಮಾಡಬೇಕಾಗಿತ್ತು. ಎಲೆಕ್ಷನ್ ಆಗಿತ್ತು, ಮತ್ತೆ ಎಲೆಕ್ಷನ್ದು ಕೆಲಸಗಳು ನಡೀತಾ ಇರೋದು ದೇಶದಲ್ಲಿ ಎಲ್ಲ ಕಡೆ ಕೋಡ್ ಆಫ್ ಕಂಡಕ್ಟ್ ಇತ್ತು. ಅದರಿಂದ ಜಯ Karnataka ಜನಪರ ವೇದಿಕೆ, ಐಕೇರ್ ಬ್ರಿಗೇಡ್, ಐಕೇರ್ ಫೌಂಡೇಶನ್ ಅವರು ಎಲ್ಲರೂ ಸೇರಿ ಇವತ್ತಿನ ದಿನ ಏನು ಶನಿವಾರ 8ನೇ ತಾರೀಕು ನಾವು ಈ ಕಾರ್ಯಕ್ರಮ ಮಾಡೋಣ ಅಂತ ಮನ್ಸೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರ ಪರ್ಮಿಷನ್ ತಗೊಂಡು, ಸರ್ಕಾರದ ಪರ್ಮಿಷನ್ ತಗೊಂಡು ಇವತ್ತು ಸುಮಾರು 1.5 ಎಕರೆ ಜಾಗದಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ಇನ್ನು ಒಂದು 5 ಜಾಗನ ಇಲ್ಲೇ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು, ಇಲ್ಲಿ ನಾವು ಇಲ್ಲಿ ಯಾಕೆ ಆಯ್ಕೆ ಮಾಡ್ಕೊಂಡ್ ಮಾಡ್ತೀರಿ ಅಂದ್ರೆ ಅರ್ಬನ್ ಫಾರೆಸ್ಟ್ ಅಂತ. ಇವತ್ತೇನಾಗಿದೆ, Bengaluru ಯಾವ ಮಟ್ಟಕ್ಕೆ ಬೆಳೀತಾ ಬಂದಿದೆ ಅಂದ್ರೆ ಒಂದ್ ಕಡೆ ನೀರಿನ ಅಭಾವ, ಒಂದ್ ಕಡೆ ಬಿಸಿಲು, ಒಂದ್ ಕಡೆ ಪೊಲ್ಯೂಷನ್. ಇದನ್ನ ಎಲ್ಲಾರು ಕುತ್ಕೊಂಡು ಏನ್ ಮಾಡ್ತಾರೆ, ಚರ್ಚೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಆದ್ರೆ ಇದ್ರ ಕಡೆ ಯಾವ ರೀತಿ ಇದಕ್ಕೊಂದು ಪರಿಹಾರ ತರ್ಬೋದು ಅಂತ ಯೋಚನೆ ಮಾಡಿದಾಗ ನಮ್ಮ ತಂಡದವರೆಲ್ಲ ಸೇರಿ ಅರ್ಬನ್ ಫಾರೆಸ್ಟ್ ಮಾಡೋಣ ಅಂತ ಮಾಡಕ್ಕೆ ಹೊರಟಿರುವಂಥದ್ದು. ಸೊ ಸರ್ಕಾರಿ ಗುಂಡು ತೋಪುಗಳಿರ್ಬೋದು, ಗೋಮಾಲ ಜಮೀನುಗಳಿರ್ಬೋದು, Bengaluru ಲ್ಲಿ ಇರುವಂತ ಎಲ್ಲಾ ಭಾಗಗಳಲ್ಲಿ ಸರ್ಕಾರದ ಜೊತೆ ಮಾತಾಡ್ಕೊಂಡು, ಯಾಕಂದ್ರೆ ಅದೇ ರೀತಿ ಬಿಟ್ರೆ ಇನ್ ಯಾವ್ದೋ ಭೂಮಾಫಿಯಾ ಕೈಗೆ ಬೀಳೋದು, ಇನ್ನೊಂದು ಯಾವ್ದೋ ಕಟ್ಟಡ ಬರೋದು ಆಗೋದ್ ಬೇಡ ಅಂತೇಳಿ ಇವತ್ತು ಎಲ್ಲ ಗೌರ್ಮೆಂಟು ಮತ್ತೆ ಯಾರಾದ್ರೂ ಪ್ರೈವೇಟ್ ಅವರು ಸುಮಾರು ಜನ ಮುಂದೆ ಬಂದು ನಮ್ದೊಂದ್ ಸ್ವಲ್ಪ ಜಾಗ ಇದೆ, ನೀವು ನಡಿ ಅಂತ ಹೇಳಿದ್ದಾರೆ. ಅದರಲ್ಲಿ ನಾವು ಏನ್ ಅರ್ಬನ್ ಫಾರೆಸ್ಟ್ ಅಂತ ಮಾಡ್ಬೇಕಂತಿದ್ದೀರಿ. ಅರ್ಬನ್ ಫಾರೆಸ್ಟ್ ಅಂದ್ರೆ ಒಂದು ಅರ್ಬನ್ ಲಂಗ್ ಸ್ಪೇಸ್ ಆಗಿ ಬರುತ್ತೆ. ಅದ್ ಮಾಡೋದ್ರಿಂದ ಒಂದು ಎಲ್ಲಾ ಮರದ ಬುಡದಲ್ಲಿ ನಾವೊಂದು ಹಲ್ಲದ ತರ ಮಾಡ್ತಾ ಇರೋದು ಯಾಕೆ ಅಂದ್ರೆ ನೀರು ಬಂದಲ್ಲಿ ನಿಲ್ಲುವಂಥದ್ದಾಗುತ್ತೆ. ಒಂದೊಂದು ಮರದಲ್ಲಿ ಸುಮಾರು 300ರಿಂದ 500 ಲೀಟರ್ ನೀರು ನಿಲ್ಲುತ್ತೆ ಮಳೆ ಬಿದ್ದಾಗ, ಇವು ಮಳೆಗಾಲದಲ್ಲಿ. ಅದರಿಂದ ಪರ್ಕ್ಯುಲೇಷನ್ ಆಗಿ ಭೂಮಿಯಲ್ಲಿ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಆಗ್ಲಿ. ಅದೇ ರೀತಿ ಪಕ್ಷಿಗಳು ಬರಬೇಕು, ಹಿಂದೆ ನಾವು 25 ವರ್ಷ ಹಿಂದೆ Bengaluru ಯಾವ ರೀತಿ ಇತ್ತು ಆ ತರ ಒಂದು ಯೋಚನೆ ಮಾಡಿ ಆ ಗಾರ್ಡನ್ ಸಿಟಿ ರಿಟರ್ನ್ ಬರ್ಬೇಕಂತ ಯೋಚನೆ ಇದೆ. ಸ್ವಲ್ಪ ಫ್ರೂಟ್ಸ್ ಗಿಡಗಳು ಹಾಕ್ತಾ ಇದ್ದೀವಿ. ಆ ಫ್ರೂಟ್ಸ್ ಗಿಡ ಹಾಕೋದ್ರಿಂದ ಪಕ್ಷಿಗಳು, ಮತ್ತೆ ಬ್ಯಾಂಬೂ ಗಿಡ ಹಾಕೋದ್ರಿಂದ ಕ್ರಿಮಿಗಳು ಉಳ್ಕೊಳಂತ ಜಾಗ, ಗಸಗಸೆ ಗಿಡ ಹಾಕೋದ್ರಿಂದ ಸಣ್ಣ ಪಕ್ಷಿಗಳು ಬಂದು ಉಳ್ಕೊಳಂತ ಜಾಗ, ದೊಡ್ಡ ಜಾಮೂನ್ ಮರಗಳು ಹಾಕೋದ್ರಿಂದ ದೊಡ್ಡ ಪಕ್ಷಿ ಬಂದು ನಿಲ್ಲುವಂತ ಜಾಗ. ಆ ತರ ಅರಣ್ಯ ಇಲಾಖೆಯಲ್ಲಿ ಇರುವಂತವ್ರು ಎಲ್ಲರ ಅಡ್ವೈಸ್ ತಗೊಂಡು, ಸರ್ದ ಅಡ್ವೈಸ್ ತಗೊಂಡು ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಮ್ಮ ಆಸೆ ಏನಂದ್ರೆ Bengaluru ಲ್ಲಿ ಇರುವಂತ ಎಲ್ಲಾ ವಾರ್ಡ್ ಅಲ್ಲಿ ಕನಿಷ್ಠ ಪಕ್ಷ 2ರಿಂದ 3 ಫಾರೆಸ್ಟ್ ಏನು ಅರಣ್ಯ ಪ್ರದೇಶ ಅಂತ, ಅದನ್ನ ಅರಣ್ಯ ಪ್ರದೇಶ ಅಂತ 100 ಎಕರೆ 1000 ಎಕರೆ ಇರ್ಬೇಕಂತ ಏನೂ ಇಲ್ಲ. ಸಣ್ಣದಾದ್ರೂ ಪರವಾಗಿಲ್ಲ, ತುಂಬಾ ಸಣ್ಣ ಸೈಟ್ ಇದ್ರೆ ಮಿಯಾವಾಕಿ ಅಂತ ಏನು ಕ್ಲೋಸ್ ಡೆನ್ಸಿಟಿ ಫಾರೆಸ್ಟ್ ಅಂತ ಮಾಡ್ತಾರೆ. ಇನ್ನೊಂದು ಜಾಪನೀಸ್ ದಲ್ಲಿ ಇದೆ, ಒಂದೇ ಗುಂಡಿಯಲ್ಲಿ 4-5 ಮರಗಳು ಮಾಡಿ ಮಾಡುವಂತ. ಸೊ ಅಂತದೆಲ್ಲ ನಾವು ಮಾಡೋಣ ಅಂತ ಹೊರಟಿದ್ವಿ.
ಸರ್ಕಾರಿ
ಹೌದು, ಇದೇನಾಗ್ತಿದೆ ಅದ್ರ ಕಡೆನೂ ಇವಾಗ ಮೊನ್ನೆ ನಡೆದಂತ ಘಟನೆಗಳಿಂದ ಸರ್ಕಾರಗಳು ಎಚ್ಚೆತ್ತಿದ್ದಾರೆ. ಇವತ್ತು ಏನಾಗಿದೆ ನೀವೇ ನೋಡಿರ್ಬೋದು, ಒಂದು ಜಾಗದಲ್ಲಿ ಕಟ್ಟಡ ಬರುತ್ತೆ, ಒಂದು ಅಪಾರ್ಟ್ಮೆಂಟ್ ಮಾಡ್ತಾನೆ, 1000 ಅಪಾರ್ಟ್ಮೆಂಟ್ ಮಾಡ್ತಾನೆ. ಅವನಲ್ಲಿ ಮಾಡುವಾಗ್ಲೇ ಅವನು ಗೊತ್ತು ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಅಂತ. ಸರ್ಕಾರ ಪರ್ಮಿಷನ್ ಕೊಡಕ್ ಮುಂಚೆ ಅಧಿಕಾರಿಗಳು ಅದನ್ನ ಯೋಚಿಸ್ಬೇಕು. ಈ ನೀರಿನ ಅಂಶನೇ ಇರಲ್ಲ, ಗ್ರೌಂಡ್ ವಾಟರ್ ರಿಯಾಲಿಟಿ ಇರಲ್ಲ. ಅಲ್ಲಿ ತಗೊಂಡ್ ಹೋಗ್ಬಿಟ್ಟು 1000 ಅಪಾರ್ಟ್ಮೆಂಟ್ ಮಾಡಿ ಆಮೇಲೆ 3-4 ವರ್ಷ ಆದ್ಮೇಲೆ ಬೀದಿಗೆ ಬಂದು ಇಲ್ದು ಸರ್ಕಾರ ನಮ್ಗೆ ನೀರು ಕೊಡ್ತಾ ಇಲ್ಲ. ಇದೆಲ್ಲ ನ್ಯಾಚುರಲ್ ಪ್ರೋಸೆಸ್. ನಾವೇನ್ ಕಿತ್ಕೊಂಡಿದ್ದೀರಿ ಇವತ್ತು ನಾವು ನಮ್ಮ ಪ್ರಕೃತಿಯಿಂದ, ಅದನ್ನ ನಾವು ರಿಟರ್ನ್ ಪ್ರಕೃತಿ ಕೊಟ್ರೇನೆ ಅದು ಬೆಳೆಯುವಂಥದ್ದು. ಇವಾಗ ನಾವು ನೀವೆಲ್ಲ ನೋಡ್ದಂಗೆ ಕೊರೋನಾ ಅಂತ ಬಂದಾಗ ಒಂದು ತಿಂಗಳು ಇಡೀ ಜಗತ್ ಬಂದಾಯ್ತು. ಆ ಒಂದು ತಿಂಗಳು ಜಗತ್ ಬಂದಾದಾಗ ನವಿಲುಗಳು ವಿಧಾನಸೌಧ ಮುಂದೆ ಬಂತು, ವೆನಿಸ್ ಅಂತ ಊರಲ್ಲಿ ಡಾಲ್ಫಿನ್ಗಳು ದಡಕ್ ಬಂತು. ಅಂದ್ರೆ ಈ ಪ್ರಕೃತಿಗೆ ಒಂದ್ ತಿಂಗಳು ಅವಕಾಶ ಕೊಟ್ರೆ ನಾವು ನೂರಾರು ವರ್ಷ ತೊಂದರೆ ಮಾಡಿ ಹಾಳು ಮಾಡಿರುವಂತದ್ದೆಲ್ಲ ಸರಿ ಮಾಡ್ಕೊಂಡ್ ಬರುತ್ತೆ. ಅದ್ರ ಕಡೆ ನಾವು ಗಮನ ಹರ್ಸೋಣ, ಸರ್ಕಾರದ ಜೊತೆ ಕೈ ಜೋಡ್ಸೋಣ. ಸುಮಾರು ಇವಾಗ ನೀವು ಸುತ್ತ ನೋಡಿದ ಬಿಲ್ಡರ್ಸ್ಗಳಿದ್ದಾರೆ, ಅವ್ರು ಬರ್ತಾರೆ, ಅವ್ರದ್ದೊಂದು ಸೈಟ್ ತಗೊಂತಾರೆ, ಬಿಲ್ಡಿಂಗ್ ಮಾಡ್ತಾರೆ. ಅವ್ರಗಳ ಹತ್ರ ಗೌರ್ಮೆಂಟ್ ಆರ್ಡರ್ ಮಾಡ್ಬೇಕು, ಒಂದು ವಾಟರ್ ಬಾಡಿ ಅವ್ರು ಮಾಡ್ಬೇಕು, ಒಂದ್ ಪಾರ್ಕ್ ಅಂತ ಮಾತ್ರ ಅಲ್ಲ, ಪಾರ್ಕ್ ಕೆಲನೆ ಅದೇ ಇವಾಗ ಜಸ್ಟಿಸ್ ಓಕಾ ಅಂತ ಇದ್ರು, ಅವ್ರಿದ್ದಾಗ ಇಡೀ ಒಂದ್ ತರ Karnataka ದಲ್ಲಿ ಒಂದು ಸಂಚಲನ ಮೂಡಿಸ್ಬಿಟ್ರು ಅವ್ರ ಆರ್ಡರ್ಸ್ ಇಂದ.
ಕೆರೆಗಳು ಕೂಡ ಮಲಿನ ಆಗ್ತಾ ಇದೆ.
ಆರ್ಡರ್ಸ್ ಬರುತ್ತೆ, ಕಾನೂನು ಇರುತ್ತೆ, ಬಟ್ ಗ್ರೌಂಡ್ ಲೆವೆಲ್ ಇರುವಂತ ಅಧಿಕಾರಿಗಳು ಅದನ್ನ ಕರೆಕ್ಟ್ ಆಗಿ, ಇವಾಗ ಒಂದು ಅರಣ್ಯ ಇರಲ್ಲ ಅಂತಂದ್ರೆ ಈ ಏರಿಯಾಗ ಒಬ್ಬ ಇಂಜಿನಿಯರ್ ಜಾಯಿನ್ ಇರ್ತಾರೆ, ಈ RFO ಇನ್ನೊಬ್ರು ಇರ್ತಾರೆ, ಅವ್ರಿಗೆಲ್ಲ ಜವಾಬ್ದಾರಿ ಇರುತ್ತೆ. ಇವಾಗ ನಾವು ಸ್ಕೂಲಲ್ಲಿ ಎಲ್ಲದಕ್ಕೂ ಒಂದು ರಿಪೋರ್ಟ್ ಕಾರ್ಡ್ ಸಿಸ್ಟಮ್ ಇರುತ್ತೆ. ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗ್ಬೇಕಂದ್ರೆ ನನ್ನ ಎಕ್ಸಾಮ್ ಬರೆದು ಹೋಗ್ಬೇಕು. ಪ್ರಮೋಷನ್ ಆಗಕ್ ಮುಂಚೆ ಅವ್ರವ್ರ ಇಲಾಖೆಯಲ್ಲಿ ಅವ್ರು ಏನ್ ಮಾಡಿದಾರೆ ಅಂತ ಒಂದು ರಿಪೋರ್ಟ್ ಕಾರ್ಡ್ ಸಿಸ್ಟಮ್ ಇರ್ಲಿ. ಮತ್ತೆ ಅವರೇ ಮಾಡ್ಬೇಕಂತ ನಾವು ತಿಳಿಸ್ತಾ ಇಲ್ಲ, ನಾವೆಲ್ಲರೂ ಅವ್ರ ಜೊತೆ ಇದ್ದೀರಿ. ಯಾರ ಮೇಲೇನು ಬೆರಳು ತೋರಿಸುವಂತ ಕೆಲಸ ನಾವು ಮಾಡೋದ್ ಬೇಡ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸರಿ, ಏನು Bengaluru 25 ವರ್ಷ ಹಿಂದೆ ಹೇಗಿತ್ತು ಅದೇ Bengaluru ಇನ್ ಮುಂದಿನ 25 ದಿವಸದಲ್ಲಿ ಬರುತ್ತಂತ ಒಂದು ಉದ್ದೇಶದಿಂದ ನಾವೆಲ್ಲ ಇದ್ ಮಾಡ್ತಾ ಇದ್ದೀವಿ. ಮುಂದಿನ ಪೀಳಿಗೆಗಳಿಗೆ ನಾವು ಮರ್ಸಿಡೀಸ್ ಕೊಡೋದಲ್ಲ, ಅಪಾರ್ಟ್ಮೆಂಟ್ ಕೊಡೋದಲ್ಲ, ಈ ಅರಣ್ಯನ ಅವ್ರಿಗೆ ರಿಟರ್ನ್ ಕೊಡುವಂತದ್ದಾಗ್ಲಿ, ಇಲ್ಲ ಪುಸ್ತಕದಲ್ಲಿ ನೋಡ್ಬೇಕಾಗುತ್ತೆ. ಮಾವಿನ ಹಣ್ಣು, ಈ ಟೊಮೆಟೊ ಎಲ್ಲ ಪುಸ್ತಕದಲ್ಲಿ ನೋಡುವಂತದ್ದಾಗುತ್ತೆ.
ಇನ್ನು ಈ ಸಂದರ್ಭದಲ್ಲಿ ಜಯಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಜೆ ಶ್ರೀನಿವಾಸ್, ಮಹಿಳಾ ರಾಜ್ಯಾಧ್ಯಕ್ಷರಾದ ಜಿಎಸ್ ಪುಷ್ಪಲತಾ, ರಾಜ್ಯ ಕಾನೂನು ಘಟಕದ ಅಧ್ಯಕ್ಷರಾದ ಮಂಜುನಾಥ್, Bengaluru ನಗರ ಜಿಲ್ಲಾಧ್ಯಕ್ಷರಾದ ಪಿ ಲೋಕೇಶ್, Bengaluru ನಗರ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ಸುನಂದಾ ರೆಡ್ಡಿ, ಆನೇಕಲ್ ತಾಲೂಕು ಅಧ್ಯಕ್ಷರಾದ ಲೋಕೇಶ್, ಆನೇಕಲ್ ತಾಲೂಕು ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ರೂಪಾ, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಗೋಪಿ, ರಾಜ್ಯ, ಜಿಲ್ಲಾ ಘಟಕದ ವಿವಿಧ ಕ್ಷೇತ್ರದ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.